ನೀವು ಎರಡು ತಂಡದ ಕ್ಯಾಪ್ಟನ್ಗಳು ಬೇಗನೆ ಬಂದು ಟಾಸ್ ಮಾಡ್ಕೊಂಡು ಹೋಗ್ಬೇಕು. ಇದು ನಿಮಗೆ ಕೊನೆಯ ಕರೆ. ಲೇಟಾಗಿ ಬಂದು ನಾವು ಆಡ್ಸಲ್ಲ.
ದಯವಿಟ್ಟು ಪ್ರೇಕ್ಷಕರು ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು.
ಹಾಂ,
3 ನಿಮಿಷ ಮುಕ್ತಾಯ. ಸರಿ ಸರಿ, 2 ನಿಮಿಷ ಮುಕ್ತಾಯ.
ಅದನ್ನ ಇದು ಚಾರ್ಜ್ ಆಮೇಲೆ ಹಾಕೋಣ. ಮೈಕ್ ಆಮೇಲೆ ಹಾಕೋಣ.
ಅಲ್ಲಪ್ಪ ಬರ್ಗೋಡು, ನಿಮ್ಮ ಮುತ್ತು ಮಗುವನ್ನು ಕರ್ಕೊಂಡು ಹೋಗ್ಬೇಕು. ಅಲ್ಲಪ್ಪ ಬರ್ಗೋಡು, ದಯವಿಟ್ಟು ನಿಮ್ಮ ಮಗನ್ ಕರ್ಕೊಂಡು ಹೋಗ್ಬೇಕು. ನಿಮ್ಮ ಮುತ್ತು ಜೋಪಾನ. 3 ನಿಮಿಷ ಮುಕ್ತಾಯ. ಇನ್ನು ಕೇವಲ 2 ನಿಮಿಷಗಳು ಬಾಕಿ ಇರ್ತವೆ.
ಮುಂದಿನ ಪಂದ್ಯ ಬ್ರಹ್ಮಲಿಂಗೇಶ್ವರ ಎತ್ತಿನಹಳ್ಳಿ, ಮಲೆನಾಡ ಗಿಡ್ಡ. ನೀವು ಎರಡು ತಂಡದ ಕ್ಯಾಪ್ಟನ್ಗಳು ಬರ್ಬೇಕಪ್ಪ ಇಲ್ಲಿ, ಪದೇ ಪದೇ ಕರೆಯಂಗಿಲ್ಲ ನಿಮಗೆ.
ಎರಡನೇ ವಿಕೆಟ್ ಪತನ. 4 ನಿಮಿಷ ಮುಕ್ತಾಯ.
ಒಬ್ರು ಬಂದಿಲ್ಲ ಇನ್ನ ಲೈವ್. ಲೈವಿಗೆ ಒಬ್ರು ಬಂದಿಲ್ಲ.
ಮೂರನೇ ವಿಕೆಟ್ ಪತನ. ಮುಂದಿನ ತಂಡ ರೆಡಿ ಇರಬೇಕು.
ಉತ್ತಮವಾದ ಡೈ ಹೊಡೆಯುವಿಕೆ, ಆದರೆ ವಿಕೆಟ್ ಪಡೆಯುವಲ್ಲಿ ವಿಫಲ. Time up.
Kittadahalli versus Tavaragi ಒಂದನೇ ಹಂತ ಮುಕ್ತಾಯ.
ಕಿಟ್ಟದಹಳ್ಳಿ ತಂಡ 3 ವಿಕೆಟ್ಗಳನ್ನು ಪಡೆದಿರುತ್ತದೆ. ಮುಂದಿನ ತಂಡ ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಮಲ್ನಾಡ ಗಿಡ್ಡ. ಈ ತಂಡದ ಇಬ್ಬರು ನಾಯಕರು ಇಲ್ಲಿ ಟಾಸ್ ಮಾಡ್ಕೊಂಡು ಹೋಗ್ಬೇಕು.
ಮುಂದಿನ ಪಂದ್ಯ ಎತ್ತಿನಹಳ್ಳಿ ರಾಮಲಿಂಗೇಶ್ವರ.
ಅದರ ಮುಂದಿನ ತಂಡ ಮತ್ತೂರು ಸ್ಪೋರ್ಟ್ಸ್ ಕ್ಲಬ್ ಮತ್ತು Brahmalingeshwara sports club, Ettinahalli hostel boys ಮತ್ತು ಮತ್ತೂರು ಸ್ಪೋರ್ಟ್ಸ್ ಕ್ಲಬ್. ಈ ತಂಡ ಎಲ್ಲಾ ತಂಡಗಳಲ್ಲಿ ಎರಡು ಎರಡು ಇನ್ನಿಂಗ್ಸ್ ಇರ್ತವೆ.
ಅಂಪೈರ್ ಸಿಟಿ ಅವರಿಗೆ.
5 ನಿಮಿಷದ ಆಟ. ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ಸ್ ಮತ್ತು ಮತ್ತೂರು ಸ್ಪೋರ್ಟ್ಸ್ ಕ್ಲಬ್ ಈ ತಂಡದ ನಾಯಕರು ಸಹ ಟಾಸ್ ಮಾಡ್ಕೊಂಡು ಹೋಗ್ಬೇಕು ಬಂದು.
ಟೀಚರ್
ಕಿಟ್ಟದಹಳ್ಳಿ ತಂಡದವರು 3 ಅಂಕಗಳನ್ನು ಗಳಿಸಿದ್ದಾರೆ. ನಮ್ಮ ಮುಂದಿನವರ ಅಂಕಗಳನ್ನು ನೋಡಬೇಕಾಗಿದೆ ಕಾದು.
ಹಿರೇಕೆರೆ. ಹಾ,
ಹಂಗೆ ಮಾತಾಡ ನಮ್ಮ ಸೈಡಿ.
ಕುಡ್ದಾನ ಕುರ್ಚಿ ಎಗರ್ಸ್ಕೊಂಬಿಟ್ರಲ್ಲ.
ಟಾಟಾ ಬಾಯ್ ಬಾಯ್.
ನಿಮ್ ಮ್ಯಾಗ್
ಕಿಟ್ಟದಹಳ್ಳಿ ತಂಡದವರು 3 ಅಂಕಗಳನ್ನು ಗಳಿಸಿದ್ದಾರೆ. ಈಗ ತಾವರ್ಗಿ ತಂಡದ ಆಟಗಾರರಿಂದ ಎಷ್ಟು ಅಂಕ ಪಡಿತಾರೆ ಗೊತ್ತಾಗಬೇಕು.
ಅವರಿಗೆ ಅತ್ಯುತ್ತಮವಾದ ಪ್ರದರ್ಶನ ನೀಡಿರುತ್ತೆ. ಈಗ ಕ್ರಾಂತಿಕಾರಿ ಕಿಟ್ಟದಹಳ್ಳಿ ತಂಡದಿಂದ ರನ್ನಿಂಗ್.
ಕೋಲ್ಡ್ ಆಗಿ ಕರೆಕ್ಟ್ ಔಟ್. ಈ ಟೀಮ್ ಏನಿದೆಯಲ್ಲ, ಕೋಲ್ಡ್ ಆಗಿ ಚೆನ್ನಾಗಿ ಹೊಡಿತಾರೆ. ಅವನು ಬಂದಲ್ಲ ಇನ್ನು. ಹೆಂಗ ಆಕ್ಷನ್?
ಆಟಗಾರರ ಗಮನ ಅಲ್ಲಿ ಅಂಪೈರ್ ಕಡೆ ಇರಬೇಕು.
ಜೆರ್ಸಿ ನಂಬರ್ 1ನೇ ವಿಕೆಟ್,
ಯಾವ ತಂಡಕ್ಕೆ? ಮತ್ತೊಂದು ಪತನ.
ಮತ್ತೊಂದು ವಿಕೆಟ್ ಔಟ್.
ಉತ್ತಮವಾದ ಆಕ್ಷನ್. ಜೆರ್ಸಿ ನಂಬರ್
ತಾವರ್ಗಿ ತಂಡದವರು ಈಗಾಗಲೇ 2 ಅಂಕಗಳನ್ನು ಗಳಿಸಿದ್ದಾರೆ.
ಪಬ್ಲಿಕ್ ಲಿಸ್ಟಿಗೆ ತಾನೇ ಗೊತ್ತಿಲ್ಲ, ಅದಕ್ಕೆ ಬರವಲ್ಲ.
ಮತ್ತೊಂದು ಅಂಕ ತಾವರ್ಗಿ ತಂಡಕ್ಕೆ.
1 ನಿಮಿಷ ಮುಕ್ತಾಯ.
ಮತ್ತೊಂದು ಅಂಕ ತಾವರ್ಗಿ ತಂಡಕ್ಕೆ. ಈಗಾಗಲೇ 4 ಅಂಕಗಳನ್ನು ಗಳಿಸಿದ್ದಾರೆ ತಾವರ್ಗಿ ತಂಡದವರು.
ಉತ್ತಮವಾದ ಪ್ರದರ್ಶನ ನೀಡುತ್ತಿರ್ತಕ್ಕಂತಹ ತಾವರಿ ತಂಡಕ್ಕೆ
ಅಂಪೈರ್ಸ್ ಸ್ವಲ್ಪ ಟೈಮಿಂಗ್ ವಿಷಯ ಹೇಳ್ತಾ ಇರ್ಬೇಕು.
ಕೇವಲ ಒಂದೇ ನಿಮಿಷದಲ್ಲಿ 4
ನಿರ್ಣಾಯಕರು ಸ್ವಲ್ಪ ಟೈಮಿಂಗ್ ಹೇಳ್ತಾ ಇರ್ಬೇಕು.
ಪಬ್ಲಿಕ್ ಅದು.
ಅತ್ಯುತ್ತಮವಾದ ಪ್ರದರ್ಶನ ತಾವರಿಗೆ ತಂಡದಿಂದ.
ನಿರ್ಣಾಯಕರು ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಹೇಳ್ತಾ ಇರ್ಬೇಕು.
ಹೌದು,
ಮತ್ತೊಂದು ಪಟ್ಟಣ ತಾವರ್ಗಿ ತಂಡಕ್ಕೆ.
ಉತ್ತಮವಾದ ಪ್ರದರ್ಶನ.
ನಿರ್ಣಾಯಕ ಟೈಮಿಂಗ್
2 ನಿಮಿಷ ಮುಕ್ತಾಯ.
2 ನಿಮಿಷಗಳ ಮುಕ್ತಾಯ. 2 ನಿಮಿಷದಲ್ಲಿ 4 ಅಂಕಗಳನ್ನು ಗಳಿಸಿದ್ದಾರೆ ತಾವರ್ಗಿ ತಂಡದವರು. 5. 2 ನಿಮಿಷದಲ್ಲಿ 5 ಅಂಕಗಳನ್ನು ಗಳಿಸಿದ್ದಾರೆ ತಾವರ್ಗಿ ತಂಡದ ನಾಯಕರು. ಮತ್ತೊಂದು ಅಂಕ ತಾವರ್ಗಿ ತಂಡಕ್ಕೆ.
ಅತ್ಯುತ್ತಮವಾದ ಪ್ರದರ್ಶನ ತಾವರಿಗೆ ತಂಡದಿಂದ.
ಅತ್ಯುತ್ತಮ ಆಟದ ತಾವರ್ಗಿ ತಂಡದವರಿಂದ.
ಇಲ್ಲ ಇಲ್ಲ, ದಯವಿಟ್ಟು ಆಟಗಾರರು.
ಈಗಾಗಲೇ 6 ಅಂಕಗಳನ್ನು ಗಳಿಸಿದ್ದಾರೆ ತಾವರ್ಗಿ ತಂಡದ ಆಟಗಾರರು.
ಮತ್ತೊಂದು
ಮತ್ತೊಂದು ಅಂಕ ಗಳಿಸಿದ್ದಾರೆ ತಾವರ್ಗಿ ತಂಡದ ನಾಯಕರು. ನಿರ್ಣಾಯಕ ತೀರ್ಮಾನ ಯಾರು ದಾಂಧಲೆ ಮಾಡಬಾರ್ದು. ನಿರ್ಣಾಯಕ ತೀರ್ಮಾನವೇ ಅಂತಿಮ. 3 ನಿಮಿಷಗಳ ಮುಕ್ತಾಯ ತಾವರ್ಗಿ ತಂಡದವರಿಗೆ. ಈಗಾಗಲೇ 3 ನಿಮಿಷಗಳ ಮುಕ್ತಾಯ.
ಮತ್ತೊಂದು
ಮತ್ತೊಂದು ಪತನ ತಾವರ್ಗಿ ತಂಡಕ್ಕೆ.
ಅತ್ಯುತ್ತಮ ಪ್ರದರ್ಶನ ತಾವರಿಗೆ ತಂಡದಿಂದ.
ಮುಂದಿನ ಪಂದ್ಯ ಎತ್ತನಹಳ್ಳಿ ಬ್ರಹ್ಮಲಿಂಗೇಶ್ವರ ಹಾಗೂ ಮಲೆನಾಡ ಗಿಡ್ಡ. ಈ ತಂಡದ ಕ್ರೀಡಾಪಟುಗಳು ರೆಡಿ ಆಗಿರ್ಬೇಕು.
ಅದ್ಯಾವಪ್ಪ ಮಲ್ಯಾಣ ಗಿಡ್ಡ ಅಂದ್ರೆ ಯಾವ ಊರು ಅದು?
ತಂಡದ ಹೆಸರು,
ಊರು
ಅಷ್ಟ ಇರೋದು.
4 ನಿಮಿಷಗಳ ಮುಕ್ತಾಯ ತಾವರ್ಗಿ ತಂಡದವರಿಗೆ.
4 ನಿಮಿಷದಲ್ಲಿ ಬರೋಬ್ಬರಿ 8 ಅಂಕ 8 ವಿಕೆಟ್ಗಳನ್ನು ಪಡೆದಂತಹ ತಾವರ್ಗಿ ತಂಡ. 8 ಅಂಕಗಳು.
ಸೈಲೆಂಟ್ ಪ್ಲೀಸ್. ಮತ್ತೊಂದು ಅಂಕ ತಾವರ್ಗಿ ತಂಡಕ್ಕೆ.
ಒಂದು ಗ್ರೌಂಡ್ ಖಾಲಿಯಾಗಿ ಮತ್ತೆ ಭಕ್ತರು ಬಂದಿರ್ತಾರೆ.
ಬೌಂಡ್ರಿ ಖಾಲಿ ಆಗಿರ್ತದೆ ತಾವರ್ಗಿ ತಂಡದ ಆಟಗಾರರಿಂದ ಕಿಟ್ಟದಳ್ಳಿ ತಂಡದ ಆಟಗಾರರು.
ಉತ್ತಮವಾದ action. Time up.
Time out. Tavargi ತಂಡದವರು 9 ಅಂಕಗಳನ್ನು ಗಳಿಸಿದರೆ ಕಿಟ್ಟದಳ್ಳಿ ತಂಡದವರು 3 ಅಂಕಗಳನ್ನು ಗಳಿಸಿದ್ದಾರೆ. ಇನ್ನು ಎರಡನೇ ಇನ್ನಿಂಗ್ಸ್ನಲ್ಲಿ ಅವರ ಆಟವನ್ನು ಪ್ರದರ್ಶನ ಮಾಡಿ ನೋಡೋಣ.
ತಾವರ್ಗಿ ತಂಡ 9 ಅಂಕ, ಕಿಟ್ಟದಳ್ಳಿ ತಂಡ 4 ಅಂಕ.